ಶ್ರಾವಣನ ಸ್ಪೆಷಲ್ಲೇ.
ಬಟ್ ಇಲ್ಲಿ ವಿಶೇಷ ಪೂಜೆಗಳೆಲ್ಲ ನಡೀತಿದೆ ಅಲ್ಲ, ಅದು ಇನ್ನೂ ಸ್ಪೆಷಲ್ ಅಂತ ಫೀಲ್ ಆಗ್ತಿದೆ ನಮ್ಗೆ ಇವತ್ತು ಇಲ್ಲಿಗೆ ಬಂದು. ಬೆಳಗ್ಗೆನೆ ಬಂದ್ವಿ, ಒಂದು ಬೇಗ ಬರಬೇಕು ಅಂದ್ಕೊಂಡ್ವಿ, ಇನ್ನ ಸ್ವಲ್ಪ ಲೇಟ್ ಆಗೋಯ್ತು.
ಬಟ್ ಅದು ಲೇಟ್ ಆಯಿತು.
ಆ, ಗೊತ್ತಲ್ಲ ಮನೆ ಬಿಡೋಷ್ಟೊತ್ತಿಗೆ.
Hi all, welcome to our YouTube channel. So ಇವತ್ತು ನಾವು ಬಂದಿರೋದು ಸ್ಟ್ರೀಟ್ ಶಾಪಿಂಗ್ಗೆ ಹೆಸರಾಗಿರುವಂಥ ಮಲ್ಲೇಶ್ವರಂಗೆ. ಮಲ್ಲೇಶ್ವರಂ ಅಂದಿದ ತಕ್ಷಣ ಈ ಮಲ್ಲೇಶ್ವರಂ ಮತ್ತು ಇಲ್ಲಿರೋ ಫೇಮಸ್ ಟೆಂಪಲ್ಗಳ ಇತಿಹಾಸ ನಿಮಗೇನಾದರೂ ಗೊತ್ತಿದೆಯಾ? ಗೊತ್ತಿಲ್ಲ ಅಂದರೆ ನಮ್ಮ ಫುಲ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾವಿವಾಗ ಫಸ್ಟ್ ಹೋಗ್ತಿರೋದೇ ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ. ಮಲ್ಲೇಶ್ವರಂ ಬಗ್ಗೆ ಹೇಳ್ತೀನಿ ಅಂತ ಹೇಳಿ ಕಾಡು ಮಲ್ಲೇಶ್ವರ ದೇವಸ್ಥಾನ ಕರ್ಕೊಂಬರ್ತಾ ಇದ್ದೀನಿ ಅಂದ್ಕೊಂಡ್ರಾ? ಆ್ಯಕ್ಚುಲಿ ವಿಷಯ ಇರೋದೇ ಇಲ್ಲಿ. ಈ ಮಲ್ಲೇಶ್ವರಂಗೆ ಮುಂಚೆ ಮಲ್ಲಾಪುರ ಅನ್ನೋ ಹೆಸರಿತ್ತಂತೆ. ಮಲ್ಲಾಪುರ ಅಂದರೆ ಬೆಟ್ಟದ ಮೇಲಿನ ಪಟ್ಟಣ ಅಂತ. ಈ ಮಲ್ಲಾಪುರ ಕಾಡಿನ ಪ್ರದೇಶದಂತೆ ಇತ್ತಂತೆ. ಹೀಗೆ ಒಂದು ದಿನ ಒಬ್ಬ ಪಾನಸೋಪಾರಿ ವ್ಯಾಪಾರಿ ಇಲ್ಲಿ ವಿಶ್ರಾಂತಿ ಪಡೆಯೋಕೆ ಅಂತ ಬಂದು ಒಂದು ಕಲ್ಲಿನ ಮೇಲೆ ಅನ್ನ ಬೇಯಿಸ್ತಿದ್ದ. ಆದರೆ ಬೇಯಿಸಿದಂಥ ಅನ್ನ ರಕ್ತದಂತೆ ಕೆಂಪಾಗಿದ್ದನ್ನು ಕಂಡು ಆ ವ್ಯಾಪಾರಿ ಗಾಬರಿಗೊಳ್ತಾನಂತೆ. ಆಗ ಶಿವನು ಅವನ ಕನಸಿನಲ್ಲಿ ಕಾಣಿಸಿಕೊಂಡು ಅದು ಸ್ವಯಂ ಶಿವಲಿಂಗ ಎಂದು ಹೇಳಿ ಅಲ್ಲಿ ದೇವಸ್ಥಾನ ನಿರ್ಮಿಸುವಂತೆ ಸೂಚನೆ ನೀಡ್ತಾನಂತೆ. ಆಗ ವ್ಯಾಪಾರಿ ಈ ವಿಷಯವನ್ನ ಆಗಿನ ಕಾಲದಲ್ಲಿ ಆಳ್ವಿಕೆ ಮಾಡುತ್ತಿದ್ದಂತಹ ಶಿವಾಜಿ ಸೋದರನಾದ ಮರಾಠ ರಾಜ ವೆಂಕೋಜಿಗೆ ಈ ವಿಷಯವನ್ನ ತಿಳಿಸ್ತಾನಂತೆ. ವಿಷಯ ತಿಳಿದ ವೆಂಕೋಜಿ ಆ ಸ್ಥಳಕ್ಕೆ ಭೇಟಿ ನೀಡಿ ಶಿವಲಿಂಗವನ್ನು ಕಂಡು ಹದಿನೇಳನೇ ಶತಮಾನದಲ್ಲಿ ದ್ರಾವಿಡ ಶೈಲಿಯಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರು. ಈ ದೇವಸ್ಥಾನಕ್ಕೆ ಮೂರು ದಿಕ್ಕಿನಿಂದ ಪ್ರವೇಶ ಇದೆ. ನಾವು ಮೇನ್ ಎಂಟ್ರೆನ್ಸ್ ಕಡೆಯಿಂದ ಬಂದರೆ ನಮಗೆ ಫಸ್ಟ್ ಸಿಗೋದೇ ನಾಗರಕಲ್ಗಳು. ಇದರ ವಿಶೇಷ ಏನಪ್ಪಾ ಅಂದರೆ ಇದು ಕಾಡಿನ ಪ್ರದೇಶ ಆಗಿದ್ರಿಂದ ಮುಂಚೆ ಇಲ್ಲಿ ತುಂಬ ನಾಗಜೀವಿಗಳು ವಾಸವಾಗಿದ್ವಂತೆ. ಈ ಅರಣ್ಯ ಪ್ರಾಚೀನ ಸಂಪ್ರದಾಯ ಸಂಕೇತದ ಪರವಾಗಿ ಈ ನಾಗರಕಲ್ಲುಗಳನ್ನ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಹಾಗೆ ಈ ನಾಗರಕಲ್ಲುಗಳು ನಕಾರಾತ್ಮಕ ಶಕ್ತಿನ ದೂರ ಮಾಡಿ ದೇವಸ್ಥಾನವನ್ನು ರಕ್ಷಣೆ ಮಾಡುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ನಾವು ದೇವಸ್ಥಾನಕ್ಕೆ ಸ್ವಲ್ಪ ತಡವಾಗಿ ಹೋಗಿದ್ರಿಂದ ಗರ್ಭಗುಡಿ ಕ್ಲೋಸ್ ಆಗಿತ್ತು. ಹಾಗಾಗಿ ಹೊರಗಡೆಯಿಂದಾನೇ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಹಾಂ, ಹೇಳೋದು ಮರ್ತಿದ್ದೆ, ಈ ದೇವಸ್ಥಾನ ನಿರ್ಮಾಣ ಆದಾಗ ಕಾಡಿನ ಮಧ್ಯ ಇದ್ದಿದ್ರಿಂದ ಈ ದೇವಸ್ಥಾನಕ್ಕೆ ಕಾಡು ಮಲ್ಲೇಶ್ವರ ಅನ್ನೋ ಹೆಸರು ಬಂತು. ಕಾಲ ಕಳೆದಂತೆ ಕಾಡು ಮಲ್ಲೇಶ್ವರ ದೇವಸ್ಥಾನ ಪ್ರಸಿದ್ಧಿ ಹೊಂದೋಕೆ ಶುರುವಾಯಿತು. ಹಾಗಾಗಿ ಮಲ್ಲಾಪುರ ಅಂತ ಹೆಸರಿದ್ದ ಸ್ಥಳ ಮಲ್ಲೇಶ್ವರಂ ಆಗಿ ಬದಲಾಯಿತು. ಈ ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ ಕಾಡು ಮಲ್ಲಿಕಾರ್ಜುನ ದೇವಸ್ಥಾನ ಅನ್ನೋ ಹೆಸರು ಕೂಡ ಇದೆ. ನಾವು ಹೊರಗಡೆಯಿಂದ ದೇವ್ರ ದರ್ಶನ ಮಾಡಿಕೊಂಡು ಗರ್ಭಗುಡಿ ಸುತ್ತ ಒಂದು ಸುತ್ತು ಬರೋಣ ಅಂತ ಶುರು ಮಾಡಿದ್ವಿ. ಹಾಗೆ ಅಲ್ಲೇ ಪಕ್ಕದಲ್ಲಿದ್ದಂತಹ ಉತ್ಸವ ಮೂರ್ತಿನ ನೋಡಿಕೊಂಡು ಉತ್ಸವ ಮೂರ್ತಿಗೆ ನಮಸ್ಕಾರ ಹಾಕಿ ಮುಂದಕ್ಕೆ ಹೋದ್ವಿ. ನಾವು ಶ್ರಾವಣ ಟೈಮಲ್ಲಿ ಹೋಗಿದ್ರಿಂದ ಶ್ರಾವಣ ಶನಿವಾರದ ವಿಶೇಷ ಪೂಜೆ ಒಂದು ಅಲ್ಲಿ ನಡೀತಿತ್ತು. ಆದರೆ ನಾವು ತಡವಾಗಿ ಹೋಗಿದ್ರಿಂದ ಪೂಜೆಯಲ್ಲಿ ಪಾಲ್ಗೊಳ್ಳೋಕ್ಕಾಗಿರಲಿಲ್ಲ. ಆದರೆ ಪೂಜೆ ನಡೆದಿದ್ದ ಸ್ಥಳ ಹಾಗೆ ಇದ್ದಿದ್ರಿಂದ ಅಲ್ಲೋಗಿ ಭೇಟಿ ನೀಡಿದ್ವಿ. ಅಲ್ಲಿ ಪೂಜೆ ನಡೆದ ವಿಧಾನ ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ, ಮತ್ತು ತುಂಬ ವಿಶೇಷವಾಗಿ ಕೂಡ ಇತ್ತು.
ಅಲ್ಲಿ ಹೋಗಿ ನೋಡಿದಾಗ ನಮಗೆ ಒಂದಷ್ಟು ವಿಗ್ರಹಗಳು ಸಹ ಇತ್ತು. ಅದು ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಆದರೆ ಯಾವ ಪೂಜೆ ಅಂತ ನಮಗೆ ನಿಜವಾಗ್ಲೂ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ಆದರೆ ನೋಡೋದಕ್ಕೆ ಮಾತ್ರ ತುಂಬ ಮನೋಹರವಾಗಿತ್ತು. ಅಲ್ಲಿ ದೇವರಿಗೆ ನಮಸ್ಕಾರ ಹಾಕಿ ಅಲ್ಲಿದ್ದಂಥ ಹೂ ಪ್ರಸಾದನ ತಗೊಂಡು ನಾವು ಮುಂದಕ್ಕೆ ನಡೆದ್ವಿ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ದೇವಾಲಯದ ಮಾಹಿತಿ ಪ್ರಕಾರ ದೇವರ ಸಂಗ್ರಹಾಲಯ ಒಂದಿದೆ. ಈ ಸಂಗ್ರಹಾಲಯದಲ್ಲಿ ಏನೇನಿದೆಯಪ್ಪ ಅಂದರೆ ಇಲ್ಲಿ ಸ್ವಾಮಿಗೆ ಬಳಸುವಂಥ ಮುಖವಾಡ, ನಾಗರ ಹೆಡೆ ಹಾಗೂ ಶಿವರಾತ್ರಿ ಸಂದರ್ಭದಲ್ಲಿ ನಡೆಯುವ ರಥೋತ್ಸವದ ವಿವಿಧ ವಾಹನಗಳು ಹಾಗೂ ಇಲ್ಲಿ ಅಲಂಕಾರಿಕ ಪ್ರಾಚೀನ ವಸ್ತುಗಳು, ದೀಪದ ಸ್ತಂಭಗಳು ಹಾಗೂ ದೇವಾಲಯಕ್ಕೆ ಭಕ್ತರು ಕೊಟ್ಟಿರುವಂಥ ವಿವಿಧ ವಸ್ತುಗಳಿದ್ದು, ಇಲ್ಲಿ ಐತಿಹ್ಯದ ಅಟ್ಟಣಿಗೆಗೆ ಕೈ ಮುಗಿದು ಒಳಗೆ ಬಾ ಎಂಬ ಸೂಚನೆ ಕೂಡ ಇದೆ. ಅದನ್ನು ನೋಡಿಕೊಂಡು ನಾವು ದೇವಸ್ಥಾನ ಪ್ರದಕ್ಷಿಣೆ ಹಾಕಕ್ಕೆ ಮುಂದುವರ್ಸಿದ್ವಿ. ಅಲ್ಲಿಂದ ಮುಂದೆ ಬಂದಾಗ ನಮಗೆ ನೆಕ್ಸ್ಟ್ ಸಿಗೋದೇ ಚಂಡಿಕೇಶ್ವರ ಸ್ವಾಮಿ. ಈ ಚಂಡಿಕೇಶ್ವರ ಸ್ವಾಮಿ ವಿಶೇಷತೆ ಏನಪ್ಪ ಅಂದರೆ, ದೇವರಿಗೆ ಕೇಳಿಸ್ಬೇಕು ಅಂದರೆ ನಾವು ಚಂಡಿ ಮಾಡಿ ಎಬ್ಬಿಸಿ ದೇವರ ಹತ್ರ ನಮ್ಮ ಮೊರೆ ಅಥವಾ ನಮ್ಮ ಬೇಡಿಕೆಗಳನ್ನ ಇಡಬೇಕು ಅನ್ನೋ ನಂಬಿಕೆ ಇದೆಯಂತೆ. ಈ ವಿಷಯ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಇದನ್ನು ನನಗೆ ನನ್ನ ತಂಗಿಯಿಂದ ತಿಳ್ಕೊಂಡೆ. ನಿಮಗೇನಾದರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಹಾಗೆ ಇಲ್ಲಿಂದ ಮುಂದಕ್ಕೆ ಹೋಗಿ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಅಲ್ಲೇ ಮೇಲೆ ಬರ್ತಿದ್ದಂಥ ಸ್ತೋತ್ರನ ಪಠಿಸಿ ಮುಂದಕ್ಕೆ ಹೋದ್ವಿ. ನೆಕ್ಸ್ಟ್ ನಾವು ಶನೇಶ್ವರ ಸ್ವಾಮಿ ದೇವರ ದರ್ಶನ ಮಾಡಿಕೊಂಡು ಶಕ್ತಿ ಗಣಪತಿ, ಅರುಣಾಚಲೇಶ್ವರ ದೇವರು ಹಾಗೂ ಪಾರ್ವತಿ ದೇವಿಯ ದರ್ಶನ ಮಾಡಿಕೊಂಡು ಒಂದು ನಮಸ್ಕಾರ ಹಾಕಿ ಮುಂದಕ್ಕೆ ಬಂದ್ವಿ. ಹೀಗೆ ನಾವು ದೇವಸ್ಥಾನದ ಸುತ್ತ ಒಂದು ಪ್ರದಕ್ಷಿಣೆನ ಸಂಪೂರ್ಣವಾಗಿ ಮುಗಿಸಿದ್ವಿ. ಅಲ್ಲಿಂದ ಹೊರಗೆ ಬಂದರೆ ನಮಗೆ ನೆಕ್ಸ್ಟ್ ಸಿಗೋದೇ ಇನ್ನೊಂದು ಗುಡಿ. ಆ ಗುಡಿ ಯಾವುದಪ್ಪ ಅಂದರೆ ಶ್ರೀ ವಾಲಿ ದೇವಸೇನ ಸಮೇತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದೇವಾಲಯ. ಈ ಗುಡಿಯು ಕೂಡ ನಾವು ಹೋದಾಗ ಕ್ಲೋಸ್ ಆಗಿದ್ರಿಂದ ಹೊರಗಡೆಯಿಂದಲೇ ನಮಸ್ಕಾರ ಮಾಡಿಕೊಂಡು ನಾವು ದೇವಸ್ಥಾನದ ಸುತ್ತ ಅಂದರೆ ದೇವರ ಗುಡಿ ಸುತ್ತ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ. ಹಾಗೆ ಇದರ ಅಕ್ಕಪಕ್ಕ ಶ್ರೀ ಸಿದ್ಧಿವಿನಾಯಕ ಹಾಗೂ ಶ್ರೀ ಕನಕದುರ್ಗಾ ದೇವಿಯ ಗರ್ಭಗುಡಿ ಕೂಡ ಇದೆ. ಅಲ್ಲಿಂದ ಮುಂದಕ್ಕೆ ಬಂದರೆ ನಮಗೆ ಒಬ್ಬರು ನಾಗರ ಪೂಜೆ ಮಾಡ್ತಿದ್ದಿದ್ದು ಕಂಡು ಬಂತು. ಇದು ಯಾವ ಕಾರಣಕ್ಕೆ ಮಾಡ್ತಿದ್ದಾರೆ ಅಂತ ಅವ್ರ ಹತ್ರ ಕೇಳಿದ್ದಕ್ಕೆ ಅವ್ರು ಹೇಳಿದೇನಪ್ಪ ಅಂದರೆ, ಈ ಶ್ರಾವಣ ಮಾಸ ಶುರು ಆಗ್ತಿರೋದ್ರಿಂದ ಮಳೆ ತುಂಬ ಚೆನ್ನಾಗಾಗಿ ಬೆಳೆ ಚೆನ್ನಾಗಿ ಬರಲಿ ಅನ್ನೋ ಉದ್ದೇಶದಿಂದ ಅವ್ರ ಕಡೆ ಈ ಥರದೊಂದು ಪದ್ಧತಿ ಇದೆ ಅನ್ನೋ ವಿಷಯ ತಿಳಿದು ಬಂತು. ಅವರ ಒಂದು ನಂಬಿಕೆ ಎಷ್ಟು ನಿಜಾನೋ ಸುಳ್ಳೋ ಗೊತ್ತಿಲ್ಲ, ಆದರೆ ಉದ್ದೇಶ ಮಾತ್ರ ತುಂಬಾ ಒಳ್ಳೆಯದಾಗಿತ್ತು. ಹೀಗೆ ದೇವರ ದರ್ಶನ ಆದಮೇಲೆ ಅಲ್ಲಿದ್ದಂಥ ವಾತಾವರಣನ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟು ನಾವು ಹೋಗಿದ್ದೇನೆ ಗಂಗಮ್ಮ ದೇವಿ ದರ್ಶನಕ್ಕೆ. ಈ ಗಂಗಮ್ಮ ದೇವಿ ದೇವಾಲಯ ಕಾಡು ಮಲ್ಲಿಕಾರ್ಜುನ ದೇವಸ್ಥಾನದ ಹತ್ರನೇ ಇದೆ.
ಈ ದೇವಾಲಯವು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸ್ಥಾಪನೆಯಾಗಿತ್ತು. ಮತ್ತು ಈ ದೇವಾಲಯದ ಇತಿಹಾಸ ಏನಂದರೆ, ಆಗಲೇ ಹೇಳಿದಾಗೆ ಈ ಮಲ್ಲೇಶ್ವರಂ ಕಾಡಿನ ಪ್ರದೇಶ ಆಗಿತ್ತು. ಇಲ್ಲಿದ್ದಂಥ ರೈತರಿಗೆ ಬೆಳೆ ಬೆಳೆಯೋದಕ್ಕೆ ಸಮಸ್ಯೆಗಳು ಉಂಟಾಗಿತ್ತು. ಹಾಗಾಗಿ ಅವರು ಗಂಗಮ್ಮ ತಾಯಿನ ಮೊರೆ ಹೋದರೆ ಅವರ ಸಮಸ್ಯೆಗಳು ಪರಿಹಾರ ಆಗಿ ಒಂದು ಸಮೃದ್ಧಿಯಾದ ಸಸಿಯನ್ನು ಬೆಳಿಬೋದು ಅನ್ನೋ ನಂಬಿಕೆಯಿಂದ ಇಲ್ಲಿ ಗಂಗಮ್ಮ ತಾಯಿನ ಪ್ರತಿಷ್ಠಾಪನೆ ಮಾಡಿ ಆ ಊರಿನ ಗ್ರಾಮ ದೇವತೆಯಾಗಿ ಪೂಜಿಸೋದಕ್ಕೆ ಶುರು ಮಾಡಿದ್ರು. ನಮ್ಮ ಇಡೀ ದೇಶದಲ್ಲಿ ಗಂಗಮ್ಮ ದೇವಿ ಜಾತ್ರಾ ಮಹೋತ್ಸವ ನಡೆಯುವ ಸಮಯದಲ್ಲೇ ಈ ದೇವಸ್ಥಾನದಲ್ಲೂ ಕೂಡ ಗಂಗಮ್ಮ ದೇವಿಯ ಜಾತ್ರಾ ಮಹೋತ್ಸವನ ಏರ್ಪಡಿಸ್ತಾರೆ. ಇದು ವರ್ಷದ ಮೇ ತಿಂಗಳಲ್ಲಿ ಮೂರು ದಿನಗಳ ಕಾಲ ನಡೆಯುವ ಜಾತ್ರಾ ಮಹೋತ್ಸವ ಆಗಿದ್ದು, ಈ ಜಾತ್ರಾ ಮಹೋತ್ಸವದ ಸಮಯದಲ್ಲಿ ಎಲ್ಲರೂ ಕೂಡಿ ಸಂಭ್ರಮದಿಂದ ಆಚರಿಸುತ್ತಾರೆ. ಮತ್ತು ಇಲ್ಲಿ ನಡೆಯುವ ಮೂರು ದಿನದ ಜಾತ್ರಾ ಮಹೋತ್ಸವದ ಸಮಯದಲ್ಲಿ ಹೋಮ ಹವನ, ವಿಶೇಷ ಪೂಜೆಗಳು ಹಾಗೂ ರಥೋತ್ಸವಗಳು ನಡೆಯುತ್ತೆ. ಮತ್ತು ಇಲ್ಲಿಗೆ ಬರುವಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕೂಡ ಏರ್ಪಡಿಸುತ್ತಾರೆ. ಮತ್ತು ಈ ಸಮಯದಲ್ಲಿ ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇರುತ್ತೆ. ಇಲ್ಲಿ ಜಾತ್ರಾ ಮಹೋತ್ಸವದ ಸಮಯದಲ್ಲಿ ನಡೆಯುವ ಕರಗ ಉತ್ಸವದ ಜೊತೆಗೆ ಇರುವಂತಹ ರಥೋತ್ಸವದ ಸಮಯದಲ್ಲಿ ಮದುವೆಯಾದಂತಹ ಹೆಣ್ಣು ಮಕ್ಕಳು ಹಳದಿ ಸೀರೆಯನ್ನು ಉಟ್ಟು ಅವರ ತಲೆಯ ಮೇಲೆ ಕಲಶಗಳನ್ನು ಹೊತ್ತು ಮೆರವಣಿಗೆಯ ಜೊತೆಗೆ ಸಾಗುತ್ತಾರೆ. ಇದನ್ನು ಭವ್ಯ ಸುಮಂಗಲಿ ವ್ರತ ಎಂದು ಕರೆಯುತ್ತಾರೆ. ಹೀಗೆ ವಿವಾಹಿತ ಮಹಿಳೆಯರು ಈ ಆಚರಣೆಯಲ್ಲಿ ಭಾಗವಹಿಸುವುದರಿಂದ ಅವರ ಪತಿಯ ಆಯುಷ್ಯು ಹಾಗೂ ಆರೋಗ್ಯ ವೃದ್ಧಿಸುತ್ತೆ ಎಂಬ ನಂಬಿಕೆ ಸಹ ಇದೆ. ಇಲ್ಲಿ ಮದುವೆಯಾಗದ ಹೆಣ್ಣು ಮಕ್ಕಳು ಹೆಜ್ಜೆ ನಮಸ್ಕಾರ ಹಾಕಿ ಉತ್ಸವ ಮೂರ್ತಿಗೆ ಮಾಂಗಲ್ಯ ದಾರವನ್ನು ಕಟ್ಟುವುದರಿಂದ ಅವರ ಇಚ್ಛೆ ಅಥವಾ ಆಸೆ ಅಥವಾ ಮಾಂಗಲ್ಯ ಭಾಗ್ಯ ಬೇಗ ಕೂಡಿ ಬರುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಇಲ್ಲಿನ ಮತ್ತೊಂದು ವಿಶೇಷತೆ ಏನಪ್ಪಾ ಅಂದರೆ, ಇಲ್ಲಿ ಪ್ರತಿ ಶುಕ್ರವಾರ ದೇವಿ ಸಂಚರಿಸ್ತಾರೆ ಅನ್ನೋ ನಂಬಿಕೆ ಸಹ ಇದೆ ಇಲ್ಲಿ. ಮತ್ತು ದೇವಿಯ ಗೆಜ್ಜೆಯ ಸದ್ದು ಸಹ ಕೇಳಿಬಂದಿದೆ ಅನ್ನೋ ಮಾತು ಇದೆ. ಇದನ್ನ ಪರೀಕ್ಷೆ ಮಾಡೋಕೆ ದೇವಸ್ಥಾನದ ಸಂಸ್ಥಾಪಕರಾದ ಒಬ್ಬರು ಆ ದೇವಸ್ಥಾನದ ಅಂಗಳದಲ್ಲಿ ಒಂದು ಕಡೆ ಅರ್ಶಿನ ಹಾಗೂ ಇನ್ನೊಂದು ಕಡೆ ಕುಂಕುಮವನ್ನು ಎರಚಿ ಬಿಟ್ಟಿದ್ದಾರಂತೆ. ಹಾಗೆ ಮಾರನೇ ದಿನ ಬಂದು ನೋಡಿದಾಗ ಆ ಅರ್ಶಿನ ಕುಂಕುಮದ ಮೇಲೆ ದೇವಿಯ ಹೆಜ್ಜೆ ಗುರುತುಗಳು ಇದ್ದದನ್ನು ಕಂಡು ಆಶ್ಚರ್ಯಗೊಂಡಿದ್ದು ಇದೆ. ಇಲ್ಲಿ ದೇವಿಯ ಉತ್ಸವ ಮೂರ್ತಿಯ ತ್ರಿಶೂಲವು ತುಂಬ ಶಕ್ತಿಯುತವಾಗಿತ್ತು ಎಂದು ನಂಬಿಕೆ ಇದೆ. ಹಾಗೆ ಇಲ್ಲಿ ದೇವಿಗೆ ಬಂದ ಭಕ್ತಾದಿಗಳು ನಿಂಬೆಹಣ್ಣಿನ ಆರತಿಯನ್ನು ಮಾಡಿ ತಮ್ಮ ಬೇಡಿಕೆಗಳನ್ನು ಸಹ ತಾಯಿಯ ಮುಂದೆ ಇಡುತ್ತಾರೆ. ಈ ದೇವಿಯ ದರ್ಶನ ಮಾಡಿಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೇನೆ ಈ ದೇವಾಲಯದ ಎದುರುಗಡೆನೇ ಇರುವಂತಹ ಶ್ರೀ ದಕ್ಷಿಣ ಮುಖ ನಂದಿ ತೀರ್ಥ ಕಲ್ಯಾಣಿ ಕ್ಷೇತ್ರಕ್ಕೆ. ಈ ದೇವಸ್ಥಾನಕ್ಕೆ ಎಂಟರ್ ಆಗ್ತಿದ್ದಾಗೆ ಒಂದು ಪಾರ್ಕಿನ ರೀತಿ ಕಂಡುಬರುತ್ತೆ. ಇದು ಒಂದು ಪಾರ್ಕಲ್ಲಿ ಯಾವುದೋ ವಾಕಿಂಗ್ ಹೋಗಿದ್ದೀವಿ ಅನ್ನೋ ಫೀಲ್ ಕೊಡುತ್ತೆ. ದೇವಸ್ಥಾನದ ಆರ್ಚಿಂದ ಒಂದು ಹತ್ತು ಹೆಜ್ಜೆ ಮುಂದೆ ಬಂದರೆ ನಮಗೆ ದೇವಸ್ಥಾನದ ಹೆಸರೇ ಸೂಚಿಸೋ ಹಾಗೆ ದಕ್ಷಿಣ ದಿಕ್ಕಿನ ಕಡೆ ಮುಖ ಮಾಡ್ಕೊಂಡಿರುವಂಥ ನಂದಿ ಮತ್ತು ಶಿವಲಿಂಗನ ದರ್ಶನ ಸಿಗುತ್ತೆ. ಈ ದೇವಸ್ಥಾನದ ಮುಖ್ಯ ಅಥವಾ ಮೇನ್ ಅಟ್ರಾಕ್ಷನ್ ಅಂದ್ರೇ ನಂದಿ ಹಾಗೂ ಶಿವಲಿಂಗನ ಮುಂದೆ ಇರುವಂತಹ ಕಲ್ಯಾಣಿ.
ಈ ದೇವಸ್ಥಾನದ ಇತಿಹಾಸಕ್ಕೆ ಬಂದರೆ ಇದೊಂದಷ್ಟು ರಿಸರ್ಚ್ಗಳ ಪ್ರಕಾರ ನಾನೂರು ವರ್ಷಗಳ ಹಿಂದಿನ ದೇವಸ್ಥಾನ ಎಂಬ ಅಂದಾಜಿದೆ. ಆದರೆ ಹಲವು ದಶಕಗಳ ಕಾಲ ಇದು ಮಣ್ಣಿನಡಿ ಮುಚ್ಚಿ ಹೋಗಿ ಸಾರ್ವಜನಿಕರಿಗೆ ಕಾಣದಂತಾಗಿತ್ತು. ಹೀಗಿರುವಾಗ ರಿಯಲ್ ಎಸ್ಟೇಟ್ ತಂಡ ಒಂದು ಇಲ್ಲಿ ಮಣ್ಣು ತೋಡೋಕೆ ಶುರು ಮಾಡಿದಾಗ ಬರೀ ಬಸವಣ್ಣ ಕಾಣುತ್ತಿದ್ದ ಜಾಗದಲ್ಲಿ ಶಿವಲಿಂಗ ಹಾಗೂ ಕಲ್ಯಾಣಿ ಸಹ ಕಂಡುಬರುತ್ತೆ. ಆಗ ಅಲ್ಲಿಯ ಸ್ಥಳೀಯರು ಹಾಗೂ ರಾಜಕೀಯರ ಬೆಂಬಲದಿಂದ ದೇವಸ್ಥಾನನ ರಕ್ಷಿಸಲಾಗಿತ್ತು. ಆಗ ನಂದಿಯ ಬಾಯನ್ನ ಸ್ವಚ್ಛ ಮಾಡುವಾಗ ನಂದಿ ಬಾಯಿಂದ ನಿರಂತರವಾಗಿ ನೀರು ಬರೋದಕ್ಕೆ ಸ್ಟಾರ್ಟ್ ಆಯ್ತಂತೆ. ಹಾಗಾಗಿ ಇದನ್ನ ನಂದಿ ತೀರ್ಥ ಅಂತ ಕೂಡ ಕರೀತಾರೆ ಮತ್ತು ಈ ನಂದಿ ತೀರ್ಥಕ್ಕೆ ಔಷಧಿ ಗುಣಗಳಿದಾವೆ ಅಂತ ಭಕ್ತಾದಿಗಳು ನಂಬುತ್ತಾರೆ. ಇಲ್ಲಿಯ ಮತ್ತೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಸಾಮಾನ್ಯವಾಗಿ ನಾವೆಲ್ಲ ಕಡೆ ಉತ್ತರ ದಿಕ್ಕಿನ ಕಡೆ ಮುಖ ಮಾಡಿರೋ ನಂದಿ ನೋಡ್ತೀವಿ. ಆದ್ರೆ ಈ ದೇವಸ್ಥಾನದಲ್ಲಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿರೋ ನಂದಿ ಕಾಣಿಸುತ್ತೆ. ಇಲ್ಲಿರುವ ನಂದಿಯ ಬಾಯಿಂದ ನಿರಂತರವಾಗಿ ನೀರು ಬರುತ್ತೆ ಮತ್ತು ಆ ನೀರು ನೇರವಾಗಿ ಶಿವಲಿಂಗದ ಮೇಲೆ ಬೀಳುತ್ತೆ. ಈ ಕಲ್ಯಾಣಿಯ ಮೂಲವನ್ನು ತಿಳಿಯಲು ಇಲ್ಲಿಯವರೆಗೂ ಆಗಿಲ್ಲ. ಮತ್ತು ಇಲ್ಲಿ ನಡೆಯುವ ಪ್ರಮುಖ ಪೂಜೆಗಳು ಯಾವ್ಯಾವು ಎಂದರೆ ದಕ್ಷಿಣಾಮೂರ್ತಿ ಪೂಜೆ, ಪ್ರದೋಷಕಾಲ ಪೂಜೆ, ಮಾಸ ಶಿವರಾತ್ರಿ, ಮಹಾಶಿವರಾತ್ರಿ ಹಾಗೂ ಕಾರ್ತಿಕ ಮಾಸೋತ್ಸವ. ಮತ್ತು ಇಲ್ಲಿ ನಡೆಯುವ ದಕ್ಷಿಣಾಮೂರ್ತಿ ಪೂಜೆಯ ವೇಳೆಯಲ್ಲಿ ಇಲ್ಲಿಗೆ ಬರುವಂಥ ಭಕ್ತಾದಿಗಳಿಗೆ ದಕ್ಷಿಣಾಮೂರ್ತಿ ದಾರಾನ ಕಟ್ತಾರೆ. ಇದರ ಹಿಂದಿನ ಕಾರಣ ಏನಂದ್ರೆ ಇದು ಭಕ್ತಾದಿಗಳಿಗೆ ಗುರುವಿನ ಅನುಗ್ರಹ ಕೊಡುತ್ತೆ ಅನ್ನೋ ನಂಬಿಕೆ ಇದೆ. ಇಲ್ಲಿ ಕಾರ್ತಿಕ ಮಾಸದ ಸಮಯದಲ್ಲಿ ಕಲ್ಯಾಣಿ ಕಟ್ಟೆಯ ಸುತ್ತ ಭಕ್ತಾದಿಗಳು ಎಣ್ಣೆ ಬತ್ತಿ ದೀಪನ ಹಚ್ಚಿ ಆಚರಣೆ ಮಾಡ್ತಾರೆ. ಈ ದೇವಾಲಯದ ದರ್ಶನ ಮಾಡಿಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೇನೆ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಸ್ಥಾನಕ್ಕೆ. ದೇವಸ್ಥಾನದ ಗೋಪುರ ಮತ್ತು ದ್ವಾರಗಳು ಸುಂದರ ಶಿಲ್ಪಗಳಿಂದ ಕೂಡಿದೆ. ಈ ದೇವಸ್ಥಾನ ಮುನ್ನೂರು ವರ್ಷದ ಹಳೆಯದಾಗಿದ್ದು ಇದನ್ನು ಮೈಸೂರು ಸಂಸ್ಥಾನ ಕಾಲದಲ್ಲಿ ನಿರ್ಮಿಸಲಾಗಿತ್ತು. ಇಲ್ಲಿ ಪ್ರತಿದಿನ ಪೂಜೆ, ಅಭಿಷೇಕ, ಅಲಂಕಾರ ನಡೆಯುತ್ತೆ ಮತ್ತು ವಿಶೇಷವಾಗಿ ಶ್ರೀ ನರಸಿಂಹ ಜಯಂತಿ, ಬ್ರಹ್ಮೋತ್ಸವ, ಪಂಚಗರುಡೋತ್ಸವ, ವೈಕುಂಠ ಏಕಾದಶಿಯಂತಹ ಹಬ್ಬಗಳನ್ನು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಈ ದೇವಾಲಯದಲ್ಲಿ ಪ್ರಾರ್ಥನೆ ಮಾಡಿದರೆ ವೈರತ್ವ ನಿವಾರಣೆ, ಆರ್ಥಿಕ ಸುಧಾರಣೆ ಹಾಗೂ ವಿವಾಹ ಮತ್ತು ಸಂತಾನ ಬಯಕೆಗಳು ನೆರವೇರುತ್ತೆ ಎಂಬ ನಂಬಿಕೆ ಇದೆ. ಮತ್ತು ಭಕ್ತರು ನಲವತ್ತೆಂಟು ದಿನಗಳ ಕಾಲ ಪ್ರತಿದಿನ ನಲವತ್ತೆಂಟು ಸುತ್ತು ಪ್ರದಕ್ಷಿಣೆ ಮಾಡಿದರೆ ಕಷ್ಟಗಳು ನಿವಾರಣೆ ಆಗುತ್ತೆ ಎಂಬ ನಂಬಿಕೆ ಸಹ ಇದೆ. ಪ್ರತಿ ಶನಿವಾರ ಹಾಗೂ ಸ್ವಾತಿ ನಕ್ಷತ್ರದ ದಿನ ವಿಶೇಷ ಪೂಜೆ, ಅಲಂಕಾರ ಸೇವೆಗಳು ನಡೆಯುತ್ತೆ. ಇಲ್ಲಿಂದ ಮುಂದಕ್ಕೆ ನಮಗೆ ವಿಡಿಯೋ ಮಾಡೋಕ್ಕೆ ಅವಕಾಶ ಇರಲಿಲ್ಲ, ಸೊ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Thank you for watching. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಸದಾ ಇರಲಿ ಅಂತ ಬಯಸ್ತಾ thank you all, thank you for watching.
Lakshmi ನರಸಿಂಹದಲ್ಲಿ ಮಾತ್ರ ಆಲ್ಮೋಸ್ಟ್ ಕ್ಲೋಸ್ ಮಾಡ್ತಿದ್ರು. ನಾವು ಎಂಟರ್ ಆಗೋಗಿದ್ವಿ.
ಹ್ಮ್ ಹಾ ಅಂಡ್ ಲಕ್ಷ್ಮೀ ನರಸಿಂಹದ್ದು ನಾವು ಏನೂ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಹೊರಗಡೆ ಗೋಪುರ ಬಿಟ್ಟು, because ನಮಗೆ ಅಲ್ಲಿ ಅಲೋ ಇಲ್ಲ.
ಎಂಟರ್ ಆದ್ಮೇಲೆ ಕ್ಲೋಸ್ ಮಾಡ್ತಾ ಇದ್ರು. ಒಳಗಡೆ ಎಂಟರ್ ಇರ್ಲಿಲ್ಲ.
ಎಂಡ್ ಲೈಕ್ ಫೋನ್ನಲ್ಲಿ ವಿಡಿಯೋ ಮಾಡೋದಾಗ್ಲಿ ಫೋಟೋ ತೆಗೆಯೋದಾಗ್ಲಿ ನಮಗೆ ಅಲೋ ಇಲ್ಲ. ಮಿಕ್ಕಿದ ಎರಡು ದೇವಸ್ಥಾನದಲ್ಲಿ ಮಾಡಿದ್ವಿ, ಅವ್ರು ಏನು ಲೈಕ್ ಯಾರು ಏನು ಮಾಡಬೇಡಿ ಅಂತ ಹೇಳಿಲ್ಲ. ಸೊ ಅದಕ್ಕೆ ನಾವು ಮಾಡ್ಕೊಂಡು ಬಂದ್ವಿ ಒಂದು ಆದಷ್ಟು.
ಅಂದ್ರೆ ನಿಯರ್ ದೂರದಿಂದ ಏನು ಹೇಳಿಲ್ಲ, ಬಟ್ ಹತ್ರದಿಂದ ಮಾತ್ರ ಕ್ಯಾಪ್ಚರ್ ಮಾಡಬೇಡಿ ಅಂತ ಹೇಳಿದ್ರು.
ಹ್ಮ್
ಸೊ ನಾವು ದೂರದಿಂದನೇ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೊಂದು ಕ್ಯಾಪ್ಚರ್ ಮಾಡಿದ್ವಿ ದೇವ್ರದ್ದು. ಸೊ that ನೋಡಕ್ ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು.
ಆದಷ್ಟು ಎಲ್ಲ ಇಲ್ಲಿರೋ ನಾಲ್ಕು ದೇವಸ್ಥಾನದಲ್ಲಿ ಮೂರು ದೇವಸ್ಥಾನನ ಎಷ್ಟು ಕವರ್ ಮಾಡ್ಬೋದು ನಾವು ಅಷ್ಟು ಕವರ್ ಮಾಡಿ ಕ್ಯಾಪ್ಚರ್ ಮಾಡಿದ್ವಿ.
ಗೊತ್ತಿಲ್ಲ ಬೇರೆ ಏನಾದರೂ ನಾವು ಮಿಸ್ ಮಾಡಿದೀವಾ ಅಂತ. ಮಿಸ್ ಮಾಡಿದ್ರೆ sorry. And thank you thank you very much.
Thank you so much.
Thank you for watching.